ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಶರೀರ ಸಹಿತವಾಗಿ ಎಲ್ಲ ವಸ್ತುಗಳೊಂದಿಗೆ ಮಮತ್ವ ತೆಗೆಯಬೇಕು. ಯಾವಾಗ ನೀವಾತ್ಮರು ಪಾವನ ಕರ್ಮಾತೀತರಾಗ್ತೀರಿ, ಆಗ ಮನೆಗೆ ಹೋಗಲು ಸಾಧ್ಯ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳಿಗೆ ಒಂದನೆಯದು ಜ್ಞಾನ, ಎರಡನೆಯದು ಭಕ್ತಿ ಎಂದು ತಿಳಿಸಲಾಗಿದೆ. ಡ್ರಾಮಾದಲ್ಲಿ ಇದು ನೋಂದಣಿಯಾಗಿದೆ ಮತ್ತು ಇದರ ಆದಿಮಧ್ಯ ಅಂತ್ಯ ಮತ್ಯಾರೂ ತಿಳಿದುಕೊಂಡಿಲ್ಲ. ಆದರೆ ನೀವು ಮಕ್ಕಳು ತಿಳಿದಿದ್ದೀರಿ. ಸತ್ಯಯುಗದಲ್ಲಿ ಮೃತ್ಯುವಿನ ಭಯವಿಲ್ಲ. ನಾವು ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳಬೇಕಾಗಿದೆ ಎಂಬುದು ತಿಳಿದಿರ್ತದೆ. ದುಃಖ ಪಡುವ, ಅಳುವ ಮಾತು ಇರುವುದಿಲ್ಲ. ಆದರೆ ಇಲ್ಲಿ ಮೃತ್ಯುವಿನ ಭಯವಿರ್ತದೆ. ಆತ್ಮ ಶರೀರ ಬಿಡೋದರಿಂದ ದುಃಖವಾಗ್ತದೆ, ಏಕೆಂದರೆ ಮತ್ತೆ ಮತ್ತೊಂದು ಜನ್ಮ ಪಡೆದು ದುಃಖವನ್ನೇ ಭೋಗಿಸಬೇಕೆಂದು ಹೆದರ್ತದೆ. ನೀವಂತೂ ಸಂಗಮ ಯುಗದವರಾಗಿದ್ದೀರಿ. ನೀವೀಗ ಹಿಂತಿರುಗಿ ಹೋಗಬೇಕೆಂದು ತಿಳಿಸಿದ್ದಾರೆ. ಎಲ್ಲಿಗೆ? ಮನೆಗೆ. ಅದು ಭಗವಂತನ ಮನೆಯಲ್ಲವೇ? ಇದೇನೂ ಮನೆಯಲ್ಲ. ಎಲ್ಲಿ ಭಗವಂತನಿದ್ದಾರೆ ಮತ್ತು ನೀವು ಮಕ್ಕಳು ಆತ್ಮರಿರುತ್ತೀರೋ ಅದನ್ನೇ ಮನೆಯೆಂದು ಕರೆಯಲಾಗ್ತದೆ. ಅಲ್ಲಿ ಈ ಶರೀರವಿರೋದಿಲ್ಲ. ಹೇಗೆ ಮನುಷ್ಯರು ನಾವು ಭಾರತದಲ್ಲಿರ್ತೇವೆ, ಮನೆಯಲ್ಲಿರ್ತೇವೆ ಎಂದು ಹೇಳ್ತಾರೆ, ಹಾಗೆಯೇ ನೀವು ಸಹ ಹೇಳ್ತೀರಿ. ನಾವೆಲ್ಲರೂ ಅರ್ಥಾತ್ ನಾವಾತ್ಮಗಳು ಅಲ್ಲಿ ನಮ್ಮ ಮನೆಯಲ್ಲಿರ್ತೇವೆ, ಹಾಗೆಯೇ ನಿಮ್ಮ ಮನೆಯಲ್ಲಿರ್ತೀರಿ. ಅದು ಆತ್ಮಗಳ ಮನೆಯಾಗಿದೆ, ಇದು ಜೀವಾತ್ಮರ ಮನೆಯಾಗಿದೆ. ಅದಕ್ಕೆ ಮುಕ್ತಿಧಾಮವೆಂದು ಕರೆಯಲಾಗ್ತದೆ. ಮನುಷ್ಯರು ಭಗವಂತನೊಂದಿಗೆ ಮಿಲನ ಮಾಡಲು ಅಲ್ಲಿಗೆ ಹೋಗಲು ಪುರುಷಾರ್ಥ ಮಾಡ್ತಾರೆ. ಭಗವಂತನ ಜೊತೆ ಮಿಲನ ಮಾಡಲು ಬಹಳ ಖುಷಿ ಇರಬೇಕು. ಆತ್ಮಕ್ಕೆ ಶರೀರವೇನಿದೆ, ಇದರ ಜೊತೆ ಆತ್ಮನಿಗೆ ಬಹಳ ಮೋಹ ಬಂದುಬಿಟ್ಟಿದೆ. ಆದ್ದರಿಂದ ಸ್ವಲ್ಪವೇನಾದರೂ ಕಾಯಿಲೆ ಮುಂತಾದವು ಬಂತ ಬಂದಿತೆಂದರೆ ಭಯವಾಗ್ತದೆ, ಎಲ್ಲಿ ಶರೀರ ಬಿಡುತ್ತೇನೆಯೋ ಎಂದು.
ಅಜ್ಞಾನ ಕಾಲದಲ್ಲಿಯೂ ಸಹ ಬಲ ಭಯವಿರ್ತದೆ. ಈ ಸಮಯ ಯಾವಾಗ ಸಂಗಮ ಯುಗವಿದೆ, ನಾವೀಗ ಹಿಂತಿರುಗಿ ತಂದೆಯ ಬಳಿ ಹೋಗಬೇಕಾಗಿದೆ ಎಂಬುದನ್ನು ತಿಳಿದಿದ್ದೀರಿ. ಅಂದಾಗ ಇಲ್ಲಿ ಭಯದ ಮಾತೇನಿಲ್ಲ. ತಂದೆ ಬಹಳ ಒಳ್ಳೆಯ ಯುಕ್ತಿ ತಿಳಿಸಿದ್ದಾರೆ. ಪತಿತ ಆತ್ಮಗಳಿಗಂತೂ ನನ್ನ ಬಳಿ ಮುಕ್ತಿಧಾಮದಲ್ಲಿ ಬರಲು ಸಾಧ್ಯವಿಲ್ಲ. ಅದು ಪವಿತ್ರ ಆತ್ಮರ ಮನೆಯಾಗಿದೆ, ಇದು ಮನುಷ್ಯರ ಮನೆಯಾಗಿದೆ. ಈ ಶರೀರ ಪಂಚತತ್ವಗಳಿಂದ ಮಾಡಲ್ಪಟ್ಟಿರುವುದಾಗಿದೆ. ಅಂದಾಗ ಪಂಚತತ್ವಗಳು ಇಲ್ಲಿಯೇ ಇರಲು ಆಕರ್ಷಿಸ್ತದೆ. ಇಲ್ಲಿರುವ ಆಕಾಶ, ಜಲ, ವಾಯು ಇಲ್ಲಿ ಈ ಅಲ್ಲಿ ಆ ತತ್ವಗಳಿರುವುದಿಲ್ಲ. ಇದು ವಿಚಾರಸಾಗರ ಮಂಥನ ಮಾಡಲು ಯುಕ್ತಿಯಾಗಿದೆ. ಆತ್ಮ ಈ ಎಲ್ಲ ಆಸ್ತಿಯನ್ನು ಹೊಂದಿರುವುದರಿಂದ ಈ ಶರೀರದ ಮೇಲೆ ಮೋಹ ಬಂದುಬಿಟ್ಟಿದೆ. ಇಲ್ಲವೆಂದರೆ ನಾವು ಆತ್ಮಗಳು ಇಲ್ಲಿ ಇರುವವರಾಗಿದ್ದೇವೆ, ಅಲ್ಲಿ ಇರುವವರಾಗಿದ್ದೇವೆ. ಮತ್ತೆ ಅಲ್ಲಿಗೆ ಹೋಗಲು ಈಗ ಪುರುಷಾರ್ಥ ಮಾಡ್ತಿದ್ದೇವೆ. ಯಾವಾಗ ನೀವು ಪವಿತ್ರ ಆತ್ಮಗಳು ಆಗುತ್ತೀರೋ ಆಗ ಮತ್ತೆ ನಿಮಗೆ ಸುಖ ಸಿಗ್ತದೆ, ದುಃಖದ ಮಾತೇ ಇರೋದಿಲ್ಲ. ಈ ಸಮಯ ಇದು ದುಃಖಧಾಮವಾಗಿದೆ. ಮೇಲಿನಿಂದ ಕೆಳಗೆ ಬಂದು ಪಾತ್ರ ಅಭಿನಯಿಸಲು ಪಂಚತತ್ವಗಳು ಸೆಳೆಯುತ್ತವೆ. ಶರೀರವನ್ನಂತೂ ಅವಶ್ಯವಾಗಿ ಪಡೆಯಬೇಕಾಗಿದೆ, ಇಲ್ಲವೆಂದರೆ ಆಟ ನಡೆಯಲು ಸಾಧ್ಯವಿಲ್ಲ. ಈ ದುಃಖ ಮತ್ತು ಸುಖದ ಆಟ ಮಾಡಲ್ಪಟ್ಟಿದೆ. ಯಾವಾಗ ನೀವು ಸುಖದಲ್ಲಿರುತ್ತೀರೋ ಆಗ ಪಂಚತತ್ವದ ಶರೀರದೊಂದಿಗೆ ಮಮತ್ವವಿರೋದಿಲ್ಲ. ಅಲ್ಲಂತೂ ಪವಿತ್ರರಾಗಿರ್ತೀರಿ, ಶರೀರದಲ್ಲಿ ಇಷ್ಟೊಂದು ಮಮತ್ವವಿರೋದಿಲ್ಲ. ಈ ಪಂಚತತ್ವದ ಮಮತ್ವವನ್ನು ಸಹ ಬಿಟ್ಟು ಬಿಡುತ್ತೀರಿ. ನಾವು ಪವಿತ್ರರಾದಾಗ ಅಲ್ಲಿ ಶರೀರವೂ ಸಹ ಯೋಗಬಲದಿಂದ ಆಗ್ತದೆ. ಆದ್ದರಿಂದ ಮಾಯೆ ಆಕರ್ಷಿಸೋದಿಲ್ಲ. ನಮ್ಮ ಆ ಶರೀರ ಯೋಗಬಲದಿಂದ ಪಡೆದಂತಾಗಿರುವುದಾಗಿದೆ. ಆದ್ದರಿಂದ ದುಃಖವೇ ಇರೋದಿಲ್ಲ. ಡ್ರಾಮಾ ಹೇಗೆ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದು ಸಹ ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಯಾರು ಒಳ್ಳೆಯ ಬುದ್ಧಿವಂತರಿದ್ದಾರೆ ಮತ್ತು ಸೇವೆಯಲ್ಲಿ ತತ್ಪರರಾಗಿರುತ್ತಾರೆಯೋ ಅವರೇ ಚೆನ್ನಾಗಿ ತಿಳಿಸಲು ಸಾಧ್ಯ. ತಂದೆ ತಿಳಿಸ್ತಾರೆ, ಧನವನ್ನು ಕೊಟ್ಟರೆ ಧನ ಕಡಿಮೆ ಆಗುವುದಿಲ್ಲ. ದಾನ ಮಾಡುತ್ತೀರೆಂದರೆ ಧಾರಣೆಯೂ ಸಹ ಆಗುವುದು, ಇಲ್ಲವೆಂದರೆ ಧಾರಣೆಯಾಗುವುದು ಕಷ್ಟವಾಗ್ತದೆ. ಬರೆಯೋದರಿಂದ ಧಾರಣೆಯಾಗ್ತದೆ ಎಂದು ತಿಳಿಯಬೇಡಿ. ಹಾ, ಬರೆದುಕೊಂಡು ಅನ್ಯರ ಕಲ್ಯಾಣಕ್ಕಾಗಿ ಕಳಿಸಿಕೊಡ್ತೀರಿ ಅಂದಾಗ ಅದು ಬೇರೆ ಮಾತಾಗಿದೆ. ತನಗಂತೂ ಯಾವುದೇ ಕೆಲಸಕ್ಕೆ ಬರೋದಿಲ್ಲ. ಕೆಲವರಂತೂ ಕಾಗದದಲ್ಲಿ ಬರೆದುಕೊಂಡು ವ್ಯರ್ಥವಾಗಿ ಎಸೀತಾರೆ. ನಾನು ಬರೆದುಕೊಳ್ಳುತ್ತೇನೆ, ಆದರೆ ಅದು ಮತ್ತೆ ಕೆಲಸಕ್ಕೆ ಬರುತ್ತದೆಯೇ ಎಂಬುದು ತನ್ನಲ್ಲಿ ತಿಳುವಳಿಕೆ ಇರಬೇಕು. ಬರೆದುಕೊಂಡು ಎಸೆಯುತ್ತೀರೆಂದರೆ ಅದರಿಂದಾಗುವ ಲಾಭವೇನಿದೆ?
ಅದರಿಂದಲೂ ಸಹ ಆತ್ಮ ತನ್ನನ್ನು ಮೋಸ ಮಾಡಿಕೊಂಡ ಹಾಗೆ. ಇದು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಂದೆ ಬರೆದಿರುವುದನ್ನು ಕಠಿಣ ಕಂಠಪಾಠ ಮಾಡುತ್ತಾರೇನು? ತಂದೆಯಂತೂ ನಿತ್ಯವೂ ತಿಳಿಸಿಕೊಡುತ್ತಿರುತ್ತಾರೆ. ಮೊಟ್ಟ ಮೊದಲು ನಿಮ್ಮ ತಂದೆಯ ಜೊತೆ ನಿಮ್ಮ ಸಂಬಂಧವಿರಲಿ. ತಂದೆಯ ನೆನಪಿನಿಂದಲೇ ನಿಮ್ಮ ಆತ್ಮ ಪವಿತ್ರವಾಗ್ತದೆ. ಮತ್ತೆ ಅಲ್ಲಿಯೂ ಸಹ ನೀವು ಪವಿತ್ರರಾಗ್ತೀರಿ. ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರ್ತದೆ. ನಂತರ ಆ ಶಕ್ತಿ ಸಮಾಪ್ತಿಯಾಗಿ ಆಗುತ್ತದೆ ಎಂದರೆ ಪಂಚತತ್ವಗಳ ಶಕ್ತಿ ಆತ್ಮವನ್ನು ಸೆಳೀತದೆ. ಆತ್ಮ ಮನೆಗೆ ಹೋಗಲು ಶರೀರ ಬಿಡುವ ಮನಸ್ಸಾಗ್ತದೆ. ನೀವು ಪಾವನರಾಗಿ ಬೆಣ್ಣೆಯಿಂದ ಕೂದಲನ್ನು ತೆಗೆದ ಹಾಗೆ ಶರೀರವನ್ನು ನೀವು ಬಿಡುತ್ತೀರಿ. ನೀವು ಮಕ್ಕಳು ಶರೀರ ಸಹಿತವಾಗಿ ಎಲ್ಲ ವಸ್ತುಗಳೊಂದಿಗೆ ಮಮಕಾರವನ್ನು ತೆಗೆದು ಹಾಕಬೇಕು. ನಾವು ಆತ್ಮಗಳು ಶರೀರವಿಲ್ಲದೆ ಬಂದಿದ್ದೆವು, ನಾವು ಪವಿತ್ರರಾಗಿದ್ದೆವು. ಈ ಪ್ರಪಂಚದ ಜೊತೆ ಮಮತ್ವವಿರಲಿಲ್ಲ. ಅಲ್ಲಿ ಶರೀರವನ್ನು ಬಿಟ್ಟರೆ ಯಾರೂ ಅಳುವುದೇ ಇಲ್ಲ, ಯಾವುದೇ ಕಷ್ಟವಿರೋದಿಲ್ಲ, ಕಾಯಿಲೆಯೂ ಇರುವುದಿಲ್ಲ, ಶರೀರದೊಂದಿಗೆ ಮಮತ್ವವಿರೋದಿಲ್ಲ. ಹೇಗೆ ಆತ್ಮ ಪಾತ್ರವನ್ನು ಅಭಿನಯಿಸ್ತದೆ, ಒಂದು ಶರೀರಕ್ಕೆ ವಯಸ್ಸಾದರೆ ಮತ್ತೆ ಮತ್ತೊಂದನ್ನು ಪಾತ್ರ ಅಭಿನಯಿಸಲು ತೆಗೆದುಕೊಳ್ತದೆ. ತಂದೆಯ ನೆನಪು, ತಂದೆಯು ನನ್ನನ್ನು ನೆನಪು ಮಾಡಿರಿ ಎಂದು ಹೇಳ್ತಾರೆ. ಈ ಜ್ಞಾನ ಬುದ್ಧಿಯಲ್ಲಿದೆ. ಪವಿತ್ರರಾಗಿ ಬರಬೇಕೆಂದು ತಂದೆ ತಿಳಿಸ್ತಾರೆ. ಈಗಂತೂ ಎಲ್ಲರೂ ಪತಿತರಾಗಿದ್ದಾರೆ. ಅದರಿಂದ ಪಂಚತತ್ವದ ಶರೀರದೊಂದಿಗೆ ಮೋಹವಿದೆ. ಇದನ್ನು ಬಿಟ್ಟು ಹೋಗಲು ಮನಸ್ಸೇ ಬರೋದಿಲ್ಲ. ಇಲ್ಲವೆಂದರೆ ವಿವೇಕ ಹೇಳ್ತದೆ, ಶರೀರವನ್ನು ಬಿಟ್ಟು ನಾವು ತಂದೆಯ ಬಳಿಗೆ ಹೋಗಬೇಕು. ನಾವು ಪಾವನರಾಗಿ ತಂದೆಯ ಬಳಿ ಹೋಗಬೇಕೆಂದು ಪುರುಷಾರ್ಥ ಮಾಡ್ತೇವೆ. ತಂದೆ, ನೀವು ನನ್ನವರಾಗಿದ್ದೀರಿ, ಈಗ ಮತ್ತೆ ನನ್ನನ್ನು ನೆನಪು ಮಾಡಿದ್ದೇ ಆದರೆ ಆತ್ಮ ಪವಿತ್ರವಾಗ್ತದೆ, ಮತ್ತೆ ಈ ಶರೀರವನ್ನು ಧಾರಣೆ ಮಾಡುವುದರಲ್ಲಿಯೂ ಸಹ ಕಷ್ಟವಾಗುವುದಿಲ್ಲವೆಂದು ತಂದೆ ತಿಳಿಸ್ತಾರೆ. ಹೇಗೆ ಶರೀರದೊಂದಿಗೆ ಮೋಹವಿದೆ ಎಂದರೆ ವೈದ್ಯರನ್ನು ಕರೀತಾರೆ. ನಾವು ತಂದೆಯ ಬಳಿಗೆ ಹೋಗುತ್ತೇವೆಂದು ನಿಮಗೆ ಖುಷಿಯಾಗಬೇಕು. ಈ ಶರೀರದೊಂದಿಗೆ ನಮ್ಮದು ಯಾವುದೇ ಸಂಬಂಧವಿಲ್ಲ. ಈ ಶರೀರವಂತೂ ಪಾತ್ರವನ್ನು ಅಭಿನಯಿಸಲು ಸಿಕ್ಕಿದೆ. ಅಲ್ಲಿಯಾದರೂ ಆತ್ಮ ಮತ್ತು ಶರೀರವೆರಡೂ ಸಹ ಬಹಳ ಆರೋಗ್ಯವಾಗಿರ್ತದೆ. ದುಃಖದ ಹೆಸರೇ ಇರೋದಿಲ್ಲ. ಅಂದಾಗ ಮಕ್ಕಳು ಎಷ್ಟೊಂದು ಪುರುಷಾರ್ಥ ಮಾಡಬೇಕು. ಈಗ ನಾವು ತಂದೆಯ ಬಳಿಗೆ ಹೋಗ್ತೇವೆ ಎಂದಾಗ ಈ ಶರೀರವನ್ನೇಕೆ ಬಿಡಬಾರದು? ಆದರೆ ಎಲ್ಲಿಯವರೆಗೂ ಬುದ್ಧಿಯನ್ನು ಜೋಡಿಸಿ ಪವಿತ್ರರಾಗುವುದಿಲ್ಲವೋ ಕರ್ಮಾತೀತ ಸ್ಥಿತಿಯೆಂದರೆ ಹೋಗಲು ಸಾಧ್ಯವಿಲ್ಲ. ಕರ್ಮಾತೀತ ಸ್ಥಿತಿ ಇಲ್ಲವೆಂದರೆ ಹೋಗಲು ಸಾಧ್ಯವಿಲ್ಲ. ಈ ವಿಚಾರ ಅಜ್ಞಾನಿ ಮನುಷ್ಯರಿಗೆ ಬರಲು ಸಾಧ್ಯವಿಲ್ಲ. ಆದರೆ ನಾವು ಈಗ ಹೋಗಬೇಕಾಗಿದೆ ಎಂಬುದು ನೀವು ಮಕ್ಕಳಿಗೆ ಬರ್ತದೆ. ಮೊದಲು ಆತ್ಮನಲ್ಲಿ ಶಕ್ತಿ ಇತ್ತು, ಖುಷಿ ಇತ್ತು, ಎಂದೂ ಸಹ ಭಯವಿರಲಿಲ್ಲ. ಇಲ್ಲಿ ದುಃಖವಿದೆ, ಆದ್ದರಿಂದ ಮನುಷ್ಯರು ಭಕ್ತಿಯನ್ನು ಮಾಡ್ತಾರೆ. ಆದರೆ ಹಿಂತಿರುಗಿ ಹೋಗುವ ದಾರಿಯನ್ನಂತೂ ತಿಳಿದುಕೊಂಡಿಲ್ಲ. ಹೋಗುವ ದಾರಿಯನ್ನು ಒಬ್ಬ ತಂದೆಯೇ ತಿಳಿಸ್ತಾರೆ.
ನಾವು ತಂದೆಯ ಬಳಿಗೆ ಹೋಗ್ತೇವೆಂದು ಖುಷಿಯಾಗ್ತದೆ. ತಂದೆ ತಿಳಿಸ್ತಾರೆ, ಇಲ್ಲಿ ನಿಮಗೆ ಶರೀರದೊಂದಿಗೆ ಮೋಹವಿದೆ. ಈ ಮೋಹ ತೆಗೆದುಹಾಕಿ. ಈ ಶರೀರ ಪಂಚತತ್ವಗಳಿಂದ ಕೂಡಿದೆ. ಇದೆಲ್ಲವೂ ಮಾಯೆಯಾಗಿದೆ. ಈ ಕಣ್ಣಿನಿಂದ ಆತ್ಮ ಏನೆಲ್ಲವನ್ನೂ ನೋಡುತ್ತದೆಯೋ ಅದು ಮಾಯೆಯೇ ಮಾಯೆಯಾಗಿದೆ. ಇಲ್ಲಿ ಪ್ರತಿಯೊಂದು ವಸ್ತುವಿನಿಂದಲೂ ದುಃಖವಿದೆ. ಎಷ್ಟೊಂದು ಕೊಳಕಿದೆ. ಸ್ವರ್ಗದಲ್ಲಂತೂ ಶರೀರವೂ ಫಸ್ಟ್ ಕ್ಲಾಸ್, ಮಹಲ್ ಸಹ ಫಸ್ಟ್ ಕ್ಲಾಸ್ ಆಗಿರುವಂಥದ್ದೇ ಸಿಗ್ತದೆ. ಅಂದಾಗ ಅಲ್ಲಿ ದುಃಖದ ಮಾತೇ ಇರೋದಿಲ್ಲ. ಹೇಗೆ ಮಾಡಲ್ಪಟ್ಟಂತಹ ಆಟವಾಗಿದೆಯೋ ಇದೆಲ್ಲ ವಿಚಾರಗಳು ಬರಬೇಕಲ್ಲವೇ? ತಂದೆ ತಿಳಿಸ್ತಾರೆ, ಮಕ್ಕಳೇ, ಬೇರೆ ಏನನ್ನೂ ತಿಳಿದುಕೊಳ್ಳಲಿಲ್ಲವೆಂದರೆ ತಂದೆಯ ನೆನಪು ಮಾಡಿದ್ದೇ ಆದರೆ ವಿಕರ್ಮ ವಿನಾಶವಾಗ್ತದೆ. ಸ್ವರ್ಗದಲ್ಲಿ ಹೋಗ್ತೀರಿ, ನಾವಂತೂ ಆತ್ಮಗಳಾಗಿದ್ದೇವೆ. ಈ ಶರೀರರೂಪಿ ವಸ್ತ್ರ ನಂತರದಲ್ಲಿ ಸಿಕ್ಕಿದೆ ಅಂದಾಗ ಈ ಶರೀರದೊಂದಿಗೆ ಏಕೆ ಸಿಲುಕಿಕೊಳ್ಳಬೇಕು? ಇದಕ್ಕೆ ರಾವಣ ರಾಜ್ಯವೆಂದು ಕರೆಯಲಾಗ್ತದೆ. ರಾಮ ರಾವಣ ರಾಜ್ಯದಲ್ಲಿ ದುಃಖವೇ ದುಃಖವಿರ್ತದೆ. ಸ್ವರ್ಗದಲ್ಲಿ ದುಃಖದ ಮಾತೇ ಇರೋದಿಲ್ಲ. ತಂದೆಯ ನೆನಪಿನಿಂದ ನಾವು ಶಕ್ತಿ ಪಡೆದುಕೊಳ್ತೇವೆ, ಏಕೆಂದರೆ ಬಲಹೀನರಾಗಿದ್ದೇವೆ. ದೇಹಾಭಿಮಾನ ಎಲ್ಲದಕ್ಕಿಂತ ನಿರ್ಬಲರನ್ನಾಗಿ ಮಾಡುವಂಥದ್ದಾಗಿದೆ. ಅಂದಾಗ ತಂದೆ ತಿಳಿಸ್ತಾರೆ, ಈ ಡ್ರಾಮಾ ಮಾಡಲ್ಪಟ್ಟಿರುವುದಾಗಿದೆ, ಇದಂತೂ ನಿಂತು ಹೋಗಲು ಸಾಧ್ಯವಿಲ್ಲ. ಮೋಕ್ಷ ಮುಂತಾದವರ ಮಾತೇ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ, ಏತಕ್ಕಾಗಿ ಚಿಂತಿಸಬೇಕು ಎಂದೂ ಸಹ ಹೇಳ್ತಾರೆ. ಯಾವುದು ಕಳೆದು ಹೋಯಿತು ಅದು ಮತ್ತೆ ಆಗಲೇಬೇಕಾಗಿದೆ, ಚಿಂತೆಯ ಮಾತೇ ಇಲ್ಲ. ಸತ್ಯಯುಗದಲ್ಲಿ ಕೆಟ್ಟದ್ದು ಯಾವುದೂ ಇರೋದಿಲ್ಲ. ಇಲ್ಲಂತೂ ಚಿಂತೆ ಇದೆ. ಇದು ಡ್ರಾಮಾ ಎಂದು ತಂದೆ ತಿಳಿಸ್ತಾರೆ. ನೀವು ಹೀಗೆ ನನ್ನ ಬಳಿ ತಲುಪುತ್ತೀರಿ ಎಂದು ತಂದೆ ದಾರಿಯನ್ನು ತೋರಿಸಿದ್ದಾರೆ. ಬೆಣ್ಣೆಯಲ್ಲಿನ ಕೂದಲನ್ನು ತೆಗೆದ ಹಾಗೆ ಕೇವಲ ನೀವು ನನ್ನ ನೆನಪು ಮಾಡಿದ್ದೇ ಆದರೆ ಪವಿತ್ರರಾಗ್ತೀರಿ. ಪಾವನರಾಗುವ ಯುಕ್ತಿ ಮತ್ತೇನೂ ಇಲ್ಲ. ನಾವು ರಾವಣ ರಾಜ್ಯದಲ್ಲಿ ಕುಳಿತಿದ್ದೇವೆಂದು ನೀವು ಕುಳಿ ತಿಳಿದಿದ್ದೀರಿ. ಅದು ಈಶ್ವರಿಯ ರಾಜ್ಯವಾಗಿದೆ. ಈಶ್ವರಿಯ ರಾಜ್ಯ ಮತ್ತು ರಾವಣ ರಾಜ್ಯದ ಆಟ ಇದಾಗಿದೆ. ಈಶ್ವರ ಹೇಗೆ ಬಂದು ಸ್ಥಾಪನೆ ಮಾಡುತ್ತಾರೆಂದು ಯಾರಿಗೂ ಸಹ ತಿಳಿದಿಲ್ಲ. ತಂದೆಗೆ ಜ್ಞಾನಸಾಗರನೆಂದು ಹೇಳಲಾಗ್ತದೆ. ಅವರೇ ಬಂದು ಎಲ್ಲವನ್ನೂ ತಿಳಿಸ್ತಾರೆ. ಈಗ ನೀವು ಎಲ್ಲದರ ಜ್ಞಾನವನ್ನು ತಿಳಿದುಕೊಳ್ಳು ತಿಳಿದುಕೊಳ್ಳುತ್ತಿದ್ದೀರಿ. ಮತ್ತೆ ಎಲ್ಲ ಜ್ಞಾನವನ್ನು ಮರೆತು ಬಿಡುತ್ತೀರಿ. ಯಾವ ವಿದ್ಯೆಯಿಂದ ನಾವು ಪದವಿಯನ್ನು ಪಡೆಯುತ್ತೇವೆಯೋ ಅದೆಲ್ಲವೂ ಮರೆತು ಹೋಗ್ತದೆ. ಸ್ವರ್ಗದಲ್ಲಿ ಹೋದಿರಿ ಮತ್ತು ಎಲ್ಲ ಜ್ಞಾನ ಮರೆತು ಹೋಗ್ತದೆ. ಭಗವಂತ ಹೇಗೆ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದರೂ ಅದನ್ನೂ ಸಹ ತಿಳಿದಿರುವುದಿಲ್ಲ. ಇವರೇ ತಿಳಿದುಕೊಂಡಿರಲಿಲ್ಲ. ಅಂದಾಗ ಶಾಸ್ತ್ರ ಮುಂತಾದವುಗಳನ್ನು ಓದುವಂಥವರೂ ಸಹ ಹೇಗೆ ತಿಳಿದುಕೊಳ್ಳುತ್ತಾರೆ? ಅವರಿಗೆ ಪ್ರೇರಣೆಯೂ ಸಹ ಬರುವುದಿಲ್ಲ. ನೀವು ಬಂದು ಕೇಳುತ್ತೀರೆಂದರೆ ನಿಮಗೆ ತಕ್ಷಣ ಅರ್ಥವಾಗ್ತದೆ. ಇದೆಲ್ಲವೂ ಗುಪ್ತವಾಗಿ ತಂದೆ ಹೇಳ್ತಾರೆ, ಕಾಣಿಸುತ್ತದೆ ಏನು?
ತಿಳಿದುಕೊಳ್ಳಲು ಸಾಧ್ಯ. ಆತ್ಮನನ್ನು ನೋಡಿದ್ದೀರೇನು? ದಿವ್ಯ ದೃಷ್ಟಿಯಿಂದ ನೋಡಲು ಸಾಧ್ಯವಿದೆ. ನೋಡುವುದರಿಂದ ತಿಳಿದುಕೊಳ್ಳುವುದಾದರೂ ಏನು ಎಂದು ತಂದೆ ಕೇಳ್ತಾರೆ. ಆತ್ಮ ಅತಿ ಸೂಕ್ಷ್ಮ ಬಿಂದುವಾಗಿದೆ. ಆತ್ಮಗಳಂತೂ ಬಹಳಷ್ಟಿದೆ. ಹತ್ತಿಪ್ಪತ್ತು ಸಾಕ್ಷಾತ್ಕಾರಗಳನ್ನು ಮಾಡಿಸುತ್ತೇವೆ. ಒಂದರ ಆದರೆ ಒಂದರಿಂದಲೂ ಸ್ವಲ್ಪವೂ ತಿಳಿಯೋದಿಲ್ಲ, ಗೊತ್ತಾಗುವುದೂ ಇಲ್ಲ. ಅನೇಕರಿಗೆ ಸಾಕ್ಷಾತ್ಕಾರವಾಗ್ತದೆ, ಆದರೆ ಇದು ಆತ್ಮವೇ ಅಥವಾ ಪರಮಾತ್ಮನೇ ಎಂದು ಹೇಗೆ ತಿಳಿದು ಬರ್ತದೆ? ವ್ಯತ್ಯಾಸದ ಮಾತುಗಳು ತಿಳಿದು ಬರೋದಿಲ್ಲ. ಕುಳಿತು ಕುಳಿತಿದ್ದಂತೆಯೇ ಚಿಕ್ಕ ಚಿಕ್ಕ ಆತ್ಮಗಳು ಕಾಣಿಸುತ್ತವೆ. ಇದು ಆತ್ಮವೇ ಅಥವಾ ಪರಮಾತ್ಮನೇ ಎಂದು ತಿಳಿಯಲು ಆಗೋದಿಲ್ಲ. ಇಷ್ಟು ಚಿಕ್ಕ ಆತ್ಮನಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂದು ಈಗ ನೀವು ತಿಳಿದಿದ್ದೀರಿ. ಆತ್ಮನಂತೂ ಮಾಲೀಕನಾಗಿದೆಯಲ್ಲವೇ? ಪಾತ್ರವನ್ನು ಅಭಿನಯಿಸಲು ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತದೆ. ಎಷ್ಟೊಂದು ಆಶ್ಚರ್ಯಕರವಾದ ಮಾತ ಮಾತಲ್ಲವೇ? ಶರೀರಕ್ಕೆ ಕಾಯಿಲೆ ಬಂದಲ್ಲಿ ಅಥವಾ ಯಾರೇ ದಿವಾಳಿಯಾದರೆ ತಿಳಿತಾರೆ, ಇದಕ್ಕಿಂತಲೂ ಶರೀರ ಬಿಡುವುದೇ ಲೇಸು. ಆತ್ಮ ಹೊರಟು ಹೋಯಿತೆಂದರೆ ದುಃಖದ ಬಿಡುಗಡೆಯಾಗ್ತದೆ. ಆದರೆ ಪಾಪಗಳ ಹೊರೆ ತಲೆಯ ಮೇಲೆ ಮೇಲೇನಿದೆ, ಅದು ಹೇಗೆ ಬಿಡುಗಡೆಯಾಗ್ತದೆ? ನೆನಪಿನಿಂದ ವಿಕರ್ಮ ವಿನಾಶ ಮಾಡಿಕೊಳ್ಳಲೆಂದೇ ನೀವು ಪುರುಷಾರ್ಥ ಮಾಡ್ತಿದ್ದೀರಿ. ರಾವಣನ ಕಾರಣದಿಂದ ಅನೇಕ ಪಾಪಗಳು ಮಾಡುತ್ತೀರಿ. ಆದರೆ ತಂದೆ ಇದರಿಂದ ಮುಕ್ತರಾಗಲು ಯುಕ್ತಿಗಳನ್ನು ತಿಳಿಸ್ತಾರೆ. ನನ್ನ ನೆನಪು ಮಾಡ್ತಾ ಇರಿ ಎಂದಷ್ಟೇ ಹೇಳ್ತಾರೆ. ನೆನಪು ಮಾಡ್ತಾ ಮಾಡ್ತಾ ಶರೀರವನ್ನು ಬಿಡಬೇಕಾಗಿದೆ. ಆಗ ನಿಮ್ಮ ಪಾಪಗಳೆಲ್ಲವೂ ಸಮಾಪ್ತಿಯಾಗ್ತದೆ. ನೆನಪು ಮಾಡುವುದು ಸಹ ಚಿಕ್ಕಮ್ಮನ ಮನೆಯಂತಲ್ಲ. ನನ್ನನ್ನು ನೆನಪು ಮಾಡುವಾಗ ಮಾಯೆ ನಿಮ್ಮನ್ನು ಬಹಳ ಸತಾಯಿಸ್ತದೆ, ಗಳಿಗೆ ಗಳಿಗೆಯೂ ಮರೆಸ್ ಮರೆಸುತ್ತದೆ. ತಂದೆಯೂ ಸಹ ಇದರ ಅನುಭವವನ್ನು ತಿಳಿಸ್ತಾರೆ. ನಾನೂ ಬಹಳ ಪ್ರಯತ್ನ ಪಡ್ತೇನೆ, ಆದರೆ ಮಾಯೆ ಬಹಳ ಅಡ್ಡಿಯನ್ನುಂಟು ಮಾಡುತ್ತದೆ. ಇರುವುದೂ ಸಹ ಇಬ್ಬರು ಜೋಡಿಯಾಗಿದೆ. ಜೊತೆಯಲ್ಲಿದ್ದರೂ ಸಹ ಗಳಿಗೆ ಗಳಿಗೆ ಮರೆತು ಹೋಗ್ತೇನೆ. ನೆನಪು ಮಾಡುವುದು ಬಹಳ ಪರಿಶ್ರಮವಾಗಿದೆ. ಕ್ಷಣ ಕ್ಷಣವೂ ಅವರು ಇವರು ನೆನಪಿಗೆ ಬರುತ್ತಿರುತ್ತಾರೆ. ನೀವಂತೂ ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡ್ತೀರಿ. ಕೆಲವರಂತೂ ಹರಟೆ ಹೊಡೆಯುತ್ತಾ ಕಾಲ ಕಳೀತಾರೆ. ಹತ್ತು ಹದಿನೈದು ದಿನ ಚಾರ್ಟ್ ಬರೆದು ಬಿಟ್ಟು ಬಿಡುತ್ತಾರೆ. ಇದರಲ್ಲಿ ಬಹಳ ಎಚ್ಚರದಿಂದಿರಬೇಕಾಗಿದೆ. ಯಾವಾಗ ಪವಿತ್ರರಾಗಿರುತ್ತೀರೋ ಆಗ ಕರ್ಮಾತೀತ ಸ್ಥಿತಿಯನ್ನು ತಲುಪಿ ಜಯಿಸುತ್ತೇವೆಂದು ತಿಳಿದಿದ್ದೀರಿ. ಇದು ಈಶ್ವರಿಯ ಲಾಟರಿಯಾಗಿದೆ. ತಂದೆಯನ್ನು ನೆನಪು ಮಾಡುವುದು ಇದೇ ನೆನಪಿನ ಸಂಬಂಧವಾಗಿದೆ. ಇದು ಬುದ್ಧಿಯಿಂದ ತಿಳಿಯುವ ಮಾತಾಗಿದೆ. ನಾವು ತಂದೆಯ ನೆನಪು ಮಾಡುತ್ತೇವೆಂದು ಹೇಳ್ತಾರೆ, ಆದರೆ ತಂದೆ ತಿಳಿಸ್ತಾರೆ ಇವರಿಗೆ ನೆನಪು ಮಾಡುವುದೇ ಬರೋದಿಲ್ಲ. ಪದವಿಯಲ್ಲಿಯೂ ವ್ಯತ್ಯಾಸವಾಗ್ತದೆ ಅಲ್ಲವೇ? ರಾಜ್ಯ ಸ್ಥಾಪನೆಯಾಗಿದೆ ಎಂದು ನೀವು ತಿಳಿದಿದ್ದೀರಿ. ನೀವು ಅನೇಕ ಬಾರಿ ರಾಜ್ಯ ಮಾಡಿದ್ದೀರಿ, ನಂತರ ಕಳೆದುಕೊಂಡಿದ್ದೀರಿ. ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ಓದಿಸ್ತಾರೆ. ನಂತರ ರಾವಣ ರಾಜ್ಯದಲ್ಲಿ ವಾಮ ಮಾರ್ಗದಲ್ಲಿ ನೀವು ಹೋಗ್ತೀರಿ. ಯಾರು ದೇವತೆಗಳಾಗಿದ್ದರೋ ಅವರೇ ನಂತರ ವಾಮ ಮಾರ್ಗದಲ್ಲಿ ಬೀಳ್ತಾರೆ. ಅದರಿಂದ ತಂದೆ ಗುಹ್ಯವಾದ ಮಾತುಗಳನ್ನು ತಿಳಿಸ್ತಾರೆ. ತಂದೆಯ ನೆನಪು ಮಾಡಿ, ಇದಂತೂ ಬಹಳ ಸಹಜವಾಗಿದೆ.
ಶರೀರವನ್ನು ತ್ಯಜಿಸಿ ತಂದೆಯ ನೆನಪು ಮಾಡಬೇಕಾಗಿದೆ. ತಂದೆಯನ್ನು ತಿಳಿದಾಗಲೇ ಯೋಗ ಬಲದಿಂದ ವಿಕರ್ಮ ವಿನಾಶವಾಗ್ತದೆ. ಇದಂತೂ ಅಂತಿಮ ಸಮಯದಲ್ಲಿಯೇ ಆಗ್ತದೆ. ಆದರೆ ಯಾರೂ ಸಹ ಹಿಂತಿರುಗಿ ಬರಲು ಸಾಧ್ಯವಿಲ್ಲ. ಭಲೆ ಯಾರೇ ಏನೇ ಮಾಡಲಿ, ಯಥಾರ್ಥ ಯೋಗವನ್ನಂತೂ ನಾನೇ ಬಂದು ಕಲಿಸಿಕೊಡ್ತೇನೆ. ನಂತರ ಅರ್ಧಕಲ್ಪ ಯೋಗ ಬಲದಿಂದ ನಡೆಯುತ್ತದೆ. ಅಲ್ಲಂತೂ ಅಪಾರ ಸುಖವನ್ನು ಭೋಗಿಸುತ್ತೀರಿ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೆಲ್ಲ ಮಾಡ್ತಾರೆ ಅಂದಾಗ ತಂದೆ ಬಂದು ಜ್ಞಾನವನ್ನು ತಿಳಿಸಿದಾಗ ಭಕ್ತಿ ಇರೋದಿಲ್ಲ. ಜ್ಞಾನದಿಂದ ದಿನವಾಗ್ತದೆ. ನಂತರ ಇಲ್ಲಿ ಯಾವುದೇ ಕಷ್ಟವಿರೋದಿಲ್ಲ. ಭಕ್ತಿ ರಾತ್ರಿಯಾಗಿರುವ ಕಾರಣ ಅಲಿತಾ ಇರ್ತೇವೆ. ಅಲ್ಲಂತೂ ದುಃಖದ ಮಾತೇ ಇಲ್ಲ. ಈ ಎಲ್ಲ ಮಾತುಗಳು ಯಾರು ಇಲ್ಲಿಯವರಾಗಿರುತ್ತಾರೆಯೋ ಅವರ ಬುದ್ಧಿಯಲ್ಲಿ ಈ ಮಾತುಗಳು ಬರ್ತವೆ. ಇದು ಬಹಳ ಸೂಕ್ಷ್ಮ ಮಾತುಗಳಾಗಿವೆ. ಅದ್ಭುತವಾದ ಜ್ಞಾನವಾಗಿದೆ. ಇದನ್ನು ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬಹಳ ಕಡಿಮೆ ಮಂದಿ ತಿಳಿದುಕೊಳ್ಳುವವರು ಇರ್ತಾರೆ. ಅಂದಾಗ ಇದು ಸಹ ಡ್ರಾಮಾದಲ್ಲಿ ನೋಂದಣಿಯಾಗಿದೆ. ಅದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಮನುಷ್ಯನಂತೂ ತಿಳಿತಾನೆ, ಪರಮಾತ್ಮ ಏನು ಮಾಡಲು ಸಾಧ್ಯವಿಲ್ಲ. ಆದರೆ ಭಗವಂತನಂತೂ ಬರುವುದೇ ಒಂದು ಬಾರಿ ಬಂದು ನಿಮಗೆ ಸ್ವರ್ಗಕ್ಕೆ ಹೋಗುವ ಮಾರ್ಗವನ್ನು ತಿಳಿಸ್ತಾರೆ. ಈಗ ನೀವು ಮಕ್ಕಳು ಎಷ್ಟೊಂದು ವಿಶಾಲ ಬುದ್ಧಿಯವರಾಗಿದ್ದೀರಿ. ಇಲ್ಲಿ ಇಬ್ಬರೂ ಜೊತೆಯಲ್ಲಿದ್ದಾರೆ. ಇವರೂ ಸಹ ಯಾರನ್ನೇ ನೋಡುತ್ತಾರೆಂದರೆ ಶಾಂತಿಯ ದಾನವನ್ನು ಮಾಡುವುದೇ ಎಂದು ತಿಳಿಯುತ್ತಾರೆ. ನೋಡೋದರಿಂದ ತಿಳಿಯುತ್ತಾರೆ ಇವರು ನಮ್ಮ ಕುಲದವರೇ ಅಥವಾ ಇಲ್ಲವೇ. ಸೇವಾಧಾರಿ ಮಕ್ಕಳ ಕೆಲಸವೇ ಆಗಿದೆ ನಾಡಿ ನೋಡುವುದು. ಒಂದು ವೇಳೆ ನಮ್ಮ ಕುಲದವರಾಗಿದ್ದಾರೆಂದರೆ ಶಾಂತವಾಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಪಾವನರಾಗಿ ತಂದೆಯ ಜೊತೆ ಮನೆಗೆ ಹೋಗಲು ಈ ಪಂಚತತ್ವಗಳ ಶರೀರದೊಂದಿಗೆ ಮಮತ್ವವನ್ನು ಇಡಬಾರದು. ಶರೀರವನ್ನು ಬಿಡುವ ಭಯವನ್ನು ಬಿಡಬೇಕಾಗಿದೆ. ನೆನಪಿನ ಯಾತ್ರೆಯ ಚಾರ್ಟನ್ನು ಬಹಳ ಬುದ್ಧಿವಂತಿಕೆಯಿಂದ ವೃದ್ಧಿ ಮಾಡಿಕೊಳ್ಳುತ್ತಿರಬೇಕಾಗಿದೆ. ಯೋಗಬಲದಿಂದ ಆತ್ಮವನ್ನು ಪಾವನರನ್ನಾಗಿ ಮಾಡಿ ಕರ್ಮಾತೀತರಾಗಿ ಈಶ್ವರಿಯ ಲಾಟರಿಯನ್ನು ಗೆಲ್ಲಬೇಕಾಗಿದೆ. ವರದಾನ: ಸಿದ್ಧಿಯನ್ನು ಸ್ವೀಕಾರ ಮಾಡುವ ಬದಲು ಸಿದ್ಧಿಯ ಪ್ರತ್ಯಕ್ಷ ಪ್ರಮಾಣ ತೋರಿಸುವಂತಹ ಶಕ್ತಿಶಾಲಿ ಆತ್ಮಾಭವ. ಈಗ ನಿಮ್ಮೆಲ್ಲರ ಸಿದ್ಧಿಯ ಪ್ರತ್ಯಕ್ಷ ರೂಪ ಕಂಡುಬರುವುದು. ಯಾವುದೇ ಕೆಟ್ಟಿರುವ ಕಾರ್ಯ ಸಹ ನಿಮ್ಮ ದೃಷ್ಟಿಯಿಂದ, ನಿಮ್ಮ ಸಹಯೋಗದಿಂದ ಸಹಜವಾಗಿ ಸರಿಯಾಗುತ್ತೆ. ಯಾವುದೇ ಸಿದ್ಧಿಯ ರೂಪದಲ್ಲಿ ನೀವು ಹೇಳುವುದಿಲ್ಲ, ಹಾ ಇದು ಆಗಿಬಿಡುತ್ತೆ ಎಂದು. ಆದರೆ ನಿಮ್ಮ ಗುರಿ ಸ್ವತಃ ಸಿದ್ಧಿ ಪ್ರಾಪ್ತಿ ಮಾಡಿಸುತ್ತಿರುವುದು. ಆಗ ಪ್ರಜೆಗಳು ಬೇಗ ಬೇಗ ತಯಾರಾಗುವರು. ಎಲ್ಲ ಕಡೆಯಿಂದ ತೆಗೆದು ನಿಮ್ಮ ಕಡೆ ಬರುವರು.
ಈ ಸಿದ್ಧಿಯ ಪಾತ್ರ ಈಗ ನಡೆಯುವುದು. ಆದರೆ ಮೊದಲು ಇಷ್ಟು ಶಕ್ತಿಶಾಲಿಯಾಗಿ ಸಿದ್ಧಿಯನ್ನು ಸ್ವೀಕಾರ ಮಾಡಬೇಡಿ, ಆಗ ಪ್ರತ್ಯಕ್ಷರಾಗುವಿರಿ. ಸುವಾಕ್ಯ: ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಮಿಲನ ಆಚರಿಸಿ ಆಗ ವರದಾನಗಳ ಭಂಡಾರ ತೆಗೆದುಕೊಳ್ಳ ತೆರೆದುಕೊಳ್ಳುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಆತ್ಮನಿಗೆ ಯಾವ ಮಾತಿನೊಂದಿಗೆ ಬಹಳ ಭಯವಾಗ್ತದೆ ಮತ್ತು ಏಕೆ ಆಗ ಆ ಭಯವಾಗ್ತದೆ? ಆತ್ಮನಿಗೆ ಶರೀರ ಬಿಡಲು ಬಹಳ ಭಯವಾಗ್ತದೆ, ಏಕೆಂದರೆ ಶರೀರದೊಂದಿಗೆ ಮಮತ್ವವಿದೆ. ಒಂದು ವೇಳೆ ಯಾರಾದರೂ ದುಃಖದ ಕಾರಣ ಶರೀರ ಬಿಡಲು ಬಯಸಿದರೆ ಅವರು ಪಾಪಕರ್ಮದ ಶಿಕ್ಷೆಯನ್ನು ಭೋಗಿಸಲೇಬೇಕಾಗ್ತದೆ. ಸಂಗಮದಲ್ಲಿ ನೀವು ಮಕ್ಕಳಿಗೆ ಯಾವುದೇ ಭಯವಿಲ್ಲ, ಏಕೆಂದರೆ ನಾವು ಹಳೆಯ ಶರೀರ ಬಿಟ್ಟು ತಂದೆಯ ಬಳಿ ಹೋಗುತ್ತೇವೆಂದು ಇನ್ನೂ ಹೆಚ್ಚಿನ ಖುಷಿಯಾಗ್ತದೆ. ಒಳ್ಳೆಯದು. ಓಂ ಶಾಂತಿ.